ನೀವು ನೋಡ್ತಾ ಇದ್ದೀರಾ CBT Kannada TV.
ಅಣ್ಣ ತನ್ನ ತಂಗಿ ಮದುವೆ ಮಾಡ್ತಾನೆ. ಮದುವೆ ಮಾಡಿ ಗಂಡನ ಮನೆ ಕಳಿಸ್ಬೇಕು. ತಂದೆ ತಾಯಿಲ್ದಂತ ತಂಗಿಗೆ ಎಷ್ಟು ಒಳ್ಳೊಳ್ಳೆ ಮಾತು ಹೇಳ್ದ ಅಣ್ಣ. ಆಗ ಹೇಳ್ಬೇಕದು. ಅಮ್ಮನ ಮನೆಯಿಂದ ಅತ್ತೆಯ ಮನೆಗೋಗಿ ಮುತ್ತಂಗೆ ಬಾಳು ನನ್ನ ತಂಗಿ, ಮುತ್ತಿನುಂಗುರದ ಮಣಿಯಾಗಿ. ಅಮ್ಮನ ಮನೆಯಿಂದ ಅತ್ತೆಯ ಮನೆಗೋಗಿ ಮುತ್ತಂತೆ ಬಾಳು ಎನ್ನ ತಂಗಿ, ಮುತ್ತಿನುಂಗುರದ ಮಣಿಯಾಗಿ. ಓ ಆ. ಮರಿಬ್ಯಾಡ ತವರೂರು, ವರ್ಷಕ್ಕೆ ಒಮ್ಮೆ ತೇರು. ಮರಿಬ್ಯಾಡ ತವರೂರು, ವರ್ಷಕ್ಕೆ ಒಮ್ಮೆ ತೇರು. ಕಷ್ಟ ಇರಲಿ ನೂರು, ಕಷ್ಟ ಇರಲಿ ನೂರು, ಮರಿಬ್ಯಾಡ ಅಣ್ಣನ ಸೂರು, ಮರಿಬ್ಯಾಡ ಅಣ್ಣನ ಸೂರು. ಅಮ್ಮನ ಮನೆಯಿಂದ ಅತ್ತೆಯ ಮನೆಗೋಗಿ ಮುತ್ತಂಗ ಬಾಳು ನನ್ನ ತಂಗಿ, ಮುತ್ತಿನುಂಗುರದ ಮಣಿಯಾಗಿ. ನೆರೆ ಮನೆ ಸಂಗ ಬೇಡ, ಅದು ವರ್ಷಕ್ಕೆ ದಾರಿ ನೋಡ.
ನೆರೆ ಮನೆ ಸಂಗ ಬೇಡ, ಅದು ವಿಷಕ್ಕೆ ದಾರಿ ನೋಡ. ಕೈಯೊಳಗಿರಲಿ ಮನಸ್ಸು, ಕೈಯೊಳಗಿರಲಿ ಮನಸ್ಸು, ಕಾಣಬೇಡ ಹುಚ್ಚು ಕನಸು, ಕಾಣಬೇಡ ಹುಚ್ಚು ಕನಸು. ಅಮ್ಮನ ಮನೆಯಿಂದ ಅತ್ತೆಯ ಮನೆಗೋಗಿ ಮುತ್ತಂಗ ಬಾಳು ನನ್ನ ತಂಗಿ, ಮುತ್ತಿನುಂಗುರದ ಮಣಿಯಾಗಿ. ಸುತ್ತೆಲ್ಲ ಕಣ್ಣಿರಲಿ, ನಿನ್ನ ಮಾತಲ್ಲಿ ಮಿತಿ ಇರಲಿ. ಸುತ್ತೆಲ್ಲ ಕಣ್ಣಿರಲಿ, ನಿನ್ನ ಮಾತಲ್ಲಿ ಮಿತಿ ಇರಲಿ. ಪಡದಿರು ಎಂದಿಗೂ ಅನುಮಾನ, ಪಡದಿರು ಎಂದಿಗೂ ಅನುಮಾನ, ಬಿಡದಿರು ನಿನ್ನ ಬಿಗುಮಾನ, ಬಿಡದಿರು ನಿನ್ನ ಬಿಗುಮಾನ. ಅಮ್ಮನ ಮನೆಯಿಂದ ಅತ್ತೆಯ ಮನೆಗೋಗಿ ಮುತ್ತಂಗ ಬಾಳು ನನ್ನ ತಂಗಿ, ಮುತ್ತಿನುಂಗುರದ ಮಣಿಯಾಗಿ. ಓ ಆ ಓ ಆ. ಸುತ್ತೆಲ್ಲ ಕಣ್ಣಿರಲಿ, ನಿನ್ನ ಮಾತೊಳಗೆ ಮಿತಿ ಇರಲಿ. ಪಡದಿರು ಎಂದಿಗೂ ಅನುಮಾನ, ಬಿಡದಿರು ನಿನ್ನ ಬಿಗುಮಾನ. ಎಂತ ಮಾತು ಹೇಳ್ತಾನ ಅಣ್ಣ ತಂಗಿಗೆ, ಸ್ವಲ್ಪ ಮಾತಲ್ಲಿ ಮಿತಿ ಇರ್ಲಿ, ಯಾವಾಗ್ಲೂ ಅನುಮಾನದಲ್ಲಿ ಬದುಕಬೇಡ ಅಂದ. ಅನುಮಾನ ಪಡಬಾರ್ದು, ತುಂಬಾ ಅನುಮಾನ ಪಡಬಾರ್ದು. ಅನುಮಾನ ಇರ್ಬೇಕು, ಲೆಕ್ಕಾಚಾರ ಬೇಕು ಅದಕ್ಕೆ. ಕಂಡ್ಕೊಂಡವ್ರೆಲ್ಲ ಸಂಶಯದಲ್ಲಿ ನೋಡಿದ್ರೆ ಜೀವನ ಬಹಳ ಕಷ್ಟ ಆಗ್ತದೆ. ಈಗ ಜನಕ್ಕೆ ಅನುಮಾನ ಬಹಳ ಜನಕ್ಕೆ, ಕೆಲವ್ರಿಗೆ ಧೈರ್ಯ, ಕೆಲವ್ರಿಗೆ ಅನುಮಾನ, ಕೆಲವ್ರಿಗೆ ಭಯ. ಇಷ್ಟಲ್ಲಿ ಬದುಕ್ತಿರೋದು ನಾವೆಲ್ಲ. ಈ ಮಾಸ್ಕ್ ಹಾಕತ್ತಾರೆ ಎಲ್ರೂ. ಕೆಲವರು ಮೂಗು ಬಾಯಿ ಸೇರ್ಸ್ ಹಾಕೊಂಡವ್ರೆ, ಅವ್ರಿಗೆ ಭಯ. ಕೆಲವರು ಗದ್ದಕ್ಕೆ ಮಾತ್ರ ಹಾಕ ಓಡಾಡ್ತಾರೆ ಬೆಳಕರಿತ್ಲೆ ಎದ್ದು, ಅವ್ರಿಗೆ ಅನುಮಾನ ಇದ್ದದೋ ಇಲ್ವೋ ಅಂತ. ಕೆಲವರು ಕಳೆದ ಬಿಸಾಕ್ಬಿಡ್ತಿ ಅಪ್ಪಗಾಗವ್ರೆ, ಅವ್ರಿಗೆ ಧೈರ್ಯ, ಯಾವ ಕರೋನಾನೂ ಇಲ್ಲ ಅಂತ. ಮೂರು ಥರದ ಜನ ಇರೋದು ನಾವೆಲ್ಲ. ನಾನು ಬರುವಾಗ ಹಾಕೊಂಡೇ ಬಂದೆ, ನೋಡಿದೆ ಯಾರೂ ಹಾಕಿಲ್ಲ. ನಾನೊಬ್ಬ ಹಾಕೊಂಡು ನಿಂತ್ಕೊಂಡ್ರೆ ನಾಯಿ ಬೊಗಳ್ತವೆ ಹಳದ ಬಂದ್ಬಿಟ್ಟು, ಅದಕ್ಕೆ ಕಳೆದ ಬ್ಯಾಗ್ ಮಾಡ್ಬಿಟ್ಟು ತ್ಯಾಪಕ ಅದು ನಾವು. ಈ ಅನುಮಾನ ಇದೆಯಲ್ಲ ಹಂಗೆ ರೋಗದ ಬಗ್ಗೆನೂ ಅನುಮಾನ ನಮಗೆ, ಈಗಲೂ ಅನುಮಾನನೇ. ಕರೋನಾ ಇದ್ದದೋ ಇಲ್ವೋ ಅಂತಾನೆ ಅನುಮಾನದಲ್ಲಿವಿ ನಾವೆಲ್ಲ, ಗೊಂದಲದಲ್ಲೇ ಬದುಕ್ತಿದ್ದೇವೆ. ಅದಕ್ಕೆ ಅಣ್ಣ ತಂಗಿಗೆ ಹೇಳ್ದ, ಪಡದಿರು ಎಂದಿಗೂ ಅನುಮಾನ, ಬಿಡಬೇಡ ನಿನ್ನ ಬಿಗುಮಾನ.
ಎಷ್ಟು ಒಳ್ಳೆ ಮಾತು ಹೇಳ್ದ. ಅದಕ್ಕೆ ಹುಟ್ಟಿದ ಮನೆ ಕೀರ್ತಿ, ಮೆಟ್ಟಿದ ಮನೆ ಜ್ಯೋತಿ ಅಂತಾರೆ ಹೆಣ್ಮಕ್ಳನ್ನ, ಗಂಡಸ್ರನ್ನ ಅನ್ನೋದಿಲ್ಲ. ಧರ್ಮಪತ್ನಿ, ಶ್ರೀಮತಿ, ಗೃಹಲಕ್ಷ್ಮಿ, ಎಷ್ಟೆಲ್ಲ ಹೆಸರು ಕರೀತಾರೆ ನೋಡ್ರಿ, ಎಷ್ಟೆಲ್ಲ ಹೆಸರು ಕರೀತಾರೆ. ಯಾಕಂಗ್ ಕರೆದ್ರು? ಗಂಡಸ್ರನ್ನ ಯಾರನ್ನಾರು ಧರ್ಮಪತ್ನ ಅಂದವ್ರ ಅನ್ನೋದಿಲ್ಲ. ನಾವೆಷ್ಟೇ ಧರ್ಮ ಮಾಡಿದ್ರು ಅನ್ನೋದಿಲ್ಲ. ನೋಡಿ, ಹರಿಯೋ ನೀರು ಗಂಗಾಮಾತೆ ಹೆಣ್ಣು, ಒತ್ತಿರೋ ಭೂತಾಯಿ ಹೆಣ್ಣು, ಭೂಮಿ ಹೆಣ್ಣು, ಭೂಮಿ ಹೆಣ್ಣು ಕಣವ. ನಿಮ್ಮನ್ನ ಹೋಲಿಕೆ ಮಾಡಿರೋದು ಭೂತಾಯಿಗೆ. RTC ಮಾತ್ರ ಗಂಡಸ್ರ ಹೆಸರಲ್ಲೇ ಅವೇ, ಬೇಜಾರು ಮಾಡ್ಕೋಬೇಡಿ, ಎಲ್ಲರ ಹೆಸರಲ್ಲೂ ಅವಳ ಹೆಸರಲ್ಲೇ ಇರೋದು. ಅವೆಲ್ಲ ನಿಮ್ಮ ಹೆಸರು ಮಾಡ್ಕೊಡೋದಿಲ್ಲ, ಹೋಲಿಕೆ ಮಾಡ್ತಾರಷ್ಟೆ. ಹಾಗೆ ಹೆಣ್ಣಿಗೆ ಎಲ್ಲಿ ಗೌರವ ಇದೆಯೋ ಅಲ್ಲಿ ದೇವತೆಗಳು ಪೂಜಿಸಲ್ಪಡ್ತಾರೆ. ಆ ಪ್ರೀತಿ ಪೂಜೆ ಇರಲಿ, ಹೊಸ ಹೊಸ ಬಂದ್ ಪೂಜೆ ಅಲ್ಲ. ಹಾ, ಗಲಾಟೆ ಮಾಡದೆ ಕುಳಿತ್ಕೋಬೇಕು.